ಜೊತೆಗೆ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಂಥ ಹರೀಶ್ ಕುಮಾರ್ ಅವರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ನ ಮುಖಂಡರಿದ್ದಾರೆ ಹಾಗೂ ಸುದ್ದಿ ಮಾಧ್ಯಮದ ಮಿತ್ರರೇ, ಇವತ್ತಿನ ಪ್ರಮುಖವಾಗಿ ತಮ್ಮ ಮೂಲಕ ಕರ್ನಾಟಕ ರಾಜ್ಯದ ಜನತೆಯ ಗಮನವನ್ನು ಸೆಳೆಯಲಿಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡ್ ಏರ್ಪಡಿಸಿರ್ತಕ್ಕಂಥ ವಿಚಾರ. ಇಪ್ಪತ್ತನೇ ತಾರೀಕಿನಂದು ನಡೆದಂಥ ಹದಿಮೂರು ಮತ್ತು ಇಪ್ಪತ್ತನೇ ತಾರೀಕು ನಡೆದಂಥ ರಾಜ್ಯದ ಮತ್ತು ದೇಶದಾದ್ಯಂತ ನಡೆದಂಥ ಚುನಾವಣೆ ಫಲಿತಾಂಶಗಳನ್ನು ನೋಡಿದಾಗ ಒಂದು ಮಿಶ್ರ ಪ್ರತಿಕ್ರಿಯೆ ಮತ್ತು ಫಲಗಳು ಸಹ ಸಿಕ್ಕಿರ್ತಕ್ಕಂಥ ತಾವೆಲ್ಲರೂ ಸಹ ಗಮನಿಸಿದ್ದೀರಿ. ಕರ್ನಾಟಕ ರಾಜ್ಯದ ವಿಚಾರವನ್ನು ತೆಗೆದುಕೊಂಡಾಗ ಮೂರು ಉಪಚುನಾವಣೆಗಳಲ್ಲಿ ಎರಡು ಕ್ಷೇತ್ರ ವಿರೋಧ ಪಕ್ಷದ ಹಿಡಿತದಲ್ಲಿದ್ದಂಥದ್ದು, ಒಂದು ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಹಿಡಿತದಲ್ಲಿದ್ದಂಥದ್ದು. ವಿರೋಧ ಪಕ್ಷದಲ್ಲಿದ್ದಂತಹ ಕ್ಷೇತ್ರಗಳಲ್ಲಿ ಅಭೂತಪೂರ್ವವಾದ ಯಶಸ್ಸನ್ನು ಕಾಂಗ್ರೆಸ್ ಪಕ್ಷ ಸಾಧನೆ ಮಾಡಿದೆ. ಮತ್ತೊಂದು ಕಾಂಗ್ರೆಸ್ ಪಕ್ಷದ ಸ್ಥಾನವನ್ನು ಉಳಿಸ್ಕೊಂಡಿರ್ತಕ್ಕಂಥದ್ದು ನೋಡಿದಾಗ ಇದು ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದೆ. ಕಾರಣ ಇಷ್ಟೇ, ಚುನಾವಣೆ ಮೊದಲು ಕರ್ನಾಟಕ ರಾಜ್ಯದಲ್ಲಿ ವಿರೋಧ ಪಕ್ಷದವರು ಹಲವಾರು ಷಡ್ಯಂತ್ರಗಳನ್ನು, ಕುತಂತ್ರಗಳನ್ನು ಮತ್ತು ಅಪಪ್ರಚಾರಗಳನ್ನು, ಸುಳ್ಳು ವದಂತಿಗಳನ್ನು ಇಡೀ ರಾಜ್ಯದಲ್ಲಿ ಹಬ್ಬಿಸಿ ಕಾಂಗ್ರೆಸ್ ಪಕ್ಷದ ಜನಪ್ರಿಯತೆ ಜನಪ್ರಿಯತೆಯನ್ನು ಕುಗ್ಗಿಸಲು ಪ್ರಯತ್ನ ಮಾಡಿದಂಥದ್ದು ಜನಸಾಮಾನ್ಯರು ಸಹ ನೋಡಿದ್ದಾರೆ. ಮೊದಲನೇದಾಗಿ ನಾವು ಕೊಟ್ಟಂಥ ಐದು ಗ್ಯಾರಂಟಿಗಳ ಬಗ್ಗೆ, ತದನಂತರ ವಕ್ಫ್ ವಿಚಾರದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಭ್ರಷ್ಟಾಚಾರದ ಆರೋಪಗಳನ್ನು ಮಾಡ್ತಕ್ಕಂಥದ್ದು ಮತ್ತು C E D, C B I, I ಟಿಗಳನ್ನು ಸಹ ದುರುಪಯೋಗ ಪಡಿಸಿಕೊಂಡು ಸತತ ಪ್ರಯತ್ನವನ್ನು ಮಾಡಿದ್ರು. ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ರೀತಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಬೇಕು ಅಂತೇಳಿ ಕರ್ನಾಟಕದ ಜನತೆ ಒಳ್ಳೆಯ ತೀರ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ಪರವಾಗಿ ವೈಯಕ್ತಿಕವಾಗಲೂ ಸಹ ನಾನು ಆ ಒಂದು ಮೂರು ಕ್ಷೇತ್ರ ಮತ್ತು ಕರ್ನಾಟಕದ ಜನತೆಗೆ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬೀಳ್ತಾನೆ. ರಾಷ್ಟ್ರದ ರಾಜಕಾರಣವನ್ನು ನೋಡಿದಾಗ ಜಾರ್ಖಂಡ್ ವಿಚಾರದಲ್ಲಿ ಅಲ್ಲಿ ಜಾರ್ಖಂಡ್ ಮೂರ್ತಿ ಮುಕ್ತಿ ಮೋರ್ಚಾ, ಕಾಂಗ್ರೆಸ್ ಪಕ್ಷ, ರಾಷ್ಟ್ರೀಯ ಜನತಾದಳ ಮತ್ತು C P I M L ನ ಜೊತೆ ನಮ್ಮ ಒಂದು ಸರ್ಕಾರ ರಚನೆ ಮಾಡಿದ್ವಿ. ಈ ಒಂದು ಚುನಾವಣೆ ನಾವೆಲ್ಲರೂ ಸಹ ಒಟ್ಟಿಗೆ ಸೇರಿ ಅಲ್ಲಿ ಇರ್ತಕ್ಕಂಥ ಎಂಬತ್ತೊಂದು ಕ್ಷೇತ್ರದಲ್ಲಿ ಎಪ್ಪತ್ತು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಜೆ ಎಂ ಎಂ ಚುನಾವಣೆ ಕಣದಲ್ಲಿತ್ತು. ಆರ್ ಜೆ ಡಿ ಆರು ಕ್ಷೇತ್ರದಲ್ಲಿ, ಕಮ್ಯುನಿಸ್ಟ್ ಎರಡು ಕ್ಷೇತ್ರದಲ್ಲಿ ಚುನಾವಣೆ ಸ್ಪರ್ಧೆಯಲ್ಲಿತ್ತು.
ನಾವು ಹೋದ ಬಾರಿ ಏನು ಹದಿನಾರು ಸೀಟ್ಗಳನ್ನು ನಾವು ನಾವು ಮೂವತ್ತು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ವಿ. ನಲವತ್ತು ಕ್ಷೇತ್ರದಲ್ಲಿ ಜೆ ಎಮ್ ಎಂ ಸ್ಪರ್ಧೆ ಮಾಡಿತ್ತು. ಮೂವತ್ತು ಕ್ಷೇತ್ರದಲ್ಲಿ ನಾವು ಹದಿನಾರು ಕ್ಷೇತ್ರಗಳನ್ನು ಗೆದ್ದಿದ್ದೀವಿ. ಎರಡು ಕ್ಷೇತ್ರ C P I M M L ಮತ್ತು ಎರಡು ನಾಲ್ಕು ಕ್ಷೇತ್ರದಲ್ಲಿ ರಾಷ್ಟ್ರೀಯ ಜನತಾದಳ ಲಾಲು ಪ್ರಸಾದ್ ಅವರ ನೇತೃತ್ವದ ಜನತಾದಳ ಗೆದ್ದಿರ್ತಕ್ಕಂಥದ್ದು ನೋಡಿದಾಗ ಅಲ್ಲಿರ್ತಕ್ಕಂಥ ಭಾಳ ಪ್ರಮುಖವಾಗಿ ಅಲ್ಲಿ ಸರ್ಕಾರ ಹೇಮಂತ್ ಸೊರೇನ್ರವರ ಸರ್ಕಾರ ಐದು ವರ್ಷಗಳ ಕಾಲ ಪೂರ್ಣ ಅವಧಿಯನ್ನು ಗೊಳಿಸಿದೆ. ಆ ಸಂದರ್ಭದಲ್ಲಿ ಐದು ವರ್ಷದಲ್ಲಿ ಎರಡು ವರ್ಷಗಳ ಕಾಲ ಕೊರೋನಾ, ಒಂದು ವರ್ಷ ಅವ್ರಿಗೆ ಜೈಲು, ಎರಡು ವರ್ಷದಲ್ಲಿ ಅವರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಹಲವಾರು ಕಾರ್ಯಕ್ರಮಗಳು, ಅದರಲ್ಲೂ ಸಹ ಅಲ್ಲೂ ಸಹ ಏಳು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ವಿ. ಮಯ್ಯ ಸನ್ಮಾನ್ ಯೋಜನಾ ಅಂತ ಹೇಳಿದ್ರೆ, ಮಯ್ಯ ಅಂತ ಹೇಳಿದ್ರೆ ಅಕ್ಕ ತಂಗಿಯರ ಸನ್ಮಾನ ಅಂತ ಹೇಳಿ ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಅದರ ಪರ ಅದರ ಅನುಗುಣವಾಗಿ ಪ್ರತಿ ಮಹಿಳೆಯರಿಗೂ ಸಹ ಒಂದು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ವಿ. ಈ ಡಿಸೆಂಬರಿಂದ ಅದು ಎರಡೂವರೆ ಸಾವಿರ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ, ಮತ್ತು ಏಳು ಕೆ ಜಿ ಅಕ್ಕಿ, ಇನ್ನೂರು ಯೂನಿಟ್ ವಿದ್ಯುತ್ ಶಕ್ತಿಯನ್ನು ಉಚಿತವಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮ, ಇವೆಲ್ಲವನ್ನೂ ಸಹ ಮಾಡಿ ಸುಮಾರು ಆ ಎಂಬತ್ತೊಂದು ಕ್ಷೇತ್ರದಲ್ಲಿ ಇಪ್ಪತ್ತೇಳು ಕ್ಷೇತ್ರ ಆದಿವಾಸಿಗಳಿಗೆ ಮೀಸಲಾಗಿರ್ತಕ್ಕಂಥ ಕ್ಷೇ ರಾಜ್ಯ ಅದು. ಒಂಬತ್ತು ಕ್ಷೇತ್ರದಲ್ಲಿ ದಲಿತರಿಗೆ ಮೀಸಲಾತಿ ಇರ್ತಕ್ಕಂಥ ಕ್ಷೇತ್ರ. ಆದಿವಾಸಿಗಳು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಎಲ್ಲೂ ಸಹ ಅವರಷ್ಟು ಗೆಲ್ಲಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅವರ ದಿಗ್ಗಜಗಳೆಲ್ಲರೂ ಸಹ ಚುನಾವಣೆಯಲ್ಲಿ ಸೋತಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಮತ್ತು ಅವರ ಮಗ ಮಗವನ್ನು ಸಹ ಭಾರತೀಯ ಜನತಾ ಪಾರ್ಟಿಯವರು ಚುನಾವಣೆ ಕಣದಲ್ಲಿ ಇಳಿಸಿದ್ರು. ಮಗ ಹೀನಾಯವಾಗಿ ಸೋತಿದ್ದಾರೆ. ಮತ್ತು ಚಂಪೈ ಸೊರೇನ್ ಅಂತ ಹೇಳಿ ಮುಖ್ಯಮಂತ್ರಿ ಇದ್ರು, ಅವರು ಸಹ ಬಹಳ ಕಷ್ಟ ಬಿದ್ದು ಗೆಲ್ಲೋ ಪರಿಸ್ಥಿತಿ ಆಯಿತು. ಕಾರಣ ಇಷ್ಟೇ, ಅಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಅಲ್ಲೂ ಸಹ ಜನಗಣತಿ ಆಧಾರದ ಮೇಲೆ ಪ್ರತಿಯೊಬ್ಬನಿಗೂ ಸಹ ಸಂವಿಧಾನದ ಆಶಯಗಳ ಅನುಕೂಲಗಳು ದೊರಕಿಸಬೇಕು ಅಂತ ಹೇಳಿ ನಮ್ಮ ಏನು ರಾಹುಲ್ ಗಾಂಧಿಯವರು ಇಡೀ ರಾಷ್ಟ್ರದಲ್ಲಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಮೀಸಲಾತಿಯನ್ನು ಐವತ್ತು ಪರ್ಸೆಂಟ್ನಿಂದ ತೆಗೆದು ಎಪ್ಪತ್ತೈದು ಪರ್ಸೆಂಟ್ವರೆಗೂ ಸಹ ಹೋಗ್ತಕ್ಕಂಥ ಕೆಲಸ ಮತ್ತು ಜಾತಿ ಗಣತಿಯನ್ನು ಮಾಡಿ ಯಾವ್ಯಾವ ಸಮುದಾಯ ಸಂಪೂರ್ಣವಾಗಿ ಕಡೆಗಣಿತ ಆಗಿದೆ ಅದನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸದೃಢಗೊಳಿಸಲು ಅವ್ರಿಗೆ ಹಾಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಒಂದು ಅಭೂತಪೂರ್ವವಾದ ಬೆಂಬಲ ನಮಗೆ ಜಾರ್ಖಂಡಲ್ಲಿ ಸಿಕ್ತು. ಜಾರ್ಖಂಡಲ್ಲಿ ನುಸುಳುಕೋರರ ವಿಚಾರದಲ್ಲಿ ಬಹಳಷ್ಟು ಅಬ್ಬರವಾದ ಪ್ರಚಾರವನ್ನು ಭಾರತೀಯ ಜನತಾ ಪಾರ್ಟಿಯವರು, ಅದರಲ್ಲೂ ಸಹ ಅಸ್ಸಾಂನ ಮುಖ್ಯಮಂತ್ರಿ ಅವರು ಮತ್ತು ಅಮಿತ್ ಶಾರವರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನುಸುಳುಕೋರರ ವಿಚಾರ ಗುಸ್ಬೈಟಿ ಅಂತ ಹೇಳಿ ಸಾಕಷ್ಟು ಅಪಪ್ರಚಾರವನ್ನು ಮಾಡಿದ್ರು. ಯಾಕಂದರೆ ಅಲ್ಲಿ ಅಲ್ಪಸಂಖ್ಯಾತರ ಜನಸಂಖ್ಯೆಯೂ ಸಹ ಇರ್ತಕ್ಕಂಥದ್ದು ಮತ್ತು ಆದಿವಾಸಿಗಳು ಸಹ ಇರ್ತಕ್ಕಂಥ ಜನಸಂಖ್ಯೆ, ಅದರಲ್ಲೂ ಸಹ ಬಹುತೇಕ ಕ್ಷೇತ್ರಗಳಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ನಕ್ಸಲ್ ಚಟುವಟಿಕೆಗಳು ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನುಸುಳುಕೋರರು ಯಾರು ಅಂತ ಹೇಳಿ, ಯಾಕಂದ್ರೆ ಅದು ಯಾವುದೇ ರೀತಿಯ ಅಂತಾರಾಷ್ಟ್ರೀಯ ಗಡಿ ಭಾಗ ಜಾರ್ಖಂಡಲ್ಲಿ ಇಲ್ಲ. ಒಂದು ಭಾಗದಲ್ಲಿ ಉತ್ತರ ಪ್ರದೇಶ, ಮತ್ತೊಂದು ಭಾಗದಲ್ಲಿ ಒಡಿಸ್ಸಾ, ಮತ್ತೊಂದು ಭಾಗದಲ್ಲಿ ಛತ್ತೀಸ್ಗಢ, ಮತ್ತೊಂದು ಭಾಗದಲ್ಲಿ ವೆಸ್ಟ್ ಬೆಂಗಾಲ್ ಇರ್ತಕ್ಕಂಥದ್ರಲ್ಲಿ ನುಸುಳುಕೋರರು ಎಲ್ಲೂ ಬಂದಿದ್ದಾರೆ ಅಂತೇಳಿ ಇವತ್ತಿಗೂ ಸಹ ಅವ್ರು ಹೇಳಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ನುಸುಳುಕೋರರು ಬರಬೇಕಾದ್ರೆ ಬಾಂಗ್ಲಾದೇಶ್ ಬಾರ್ಡ್ರು, ಪಾಕಿಸ್ತಾನ್ ಬಾರ್ಡ್ರಲ್ಲಿ ಬರ್ತಕ್ಕಂಥದ್ದು, ಅದರ ಜವಾಬ್ದಾರಿ ಕೇಂದ್ರ ಸರ್ಕಾರ ನೋಡ್ಕೊಳ್ಬೇಕಾಗಿತ್ತು. ಇವರು ನುಸುಳುಕೋರರು ಬಂದಿದ್ದಾರೆ ಜಾರ್ಖಂಡ್ಗೆ ಅಂತ ಹೇಳಿ ನಮ್ಮ ಗಡಿಯಲ್ಲಿ ಗಡಿ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರಿಗೂ ಸಹ ಅಪಮಾನ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಸಹ ಗಂಭೀರವಾಗಿ ತೆಗೆದುಕೊಂಡಿದ್ವಿ. ಆದ್ರಿಂದ ಇವರು ನುಸುಳುಕೋರರ ಲಿಸ್ಟ್ ಹನ್ನೊಂದು ವರ್ಷ ಅಧಿಕಾರದಲ್ಲಿದ್ದಾರೆ, ಇವತ್ತಿಗೂ ಸಹ ಎಷ್ಟು ಜನ ನುಸುಳುಕೋರರಿದ್ದಾರೆ ಅಂತ ಪಾರ್ಲಿಮೆಂಟ್ಗಾಗಲಿ ಅಥವಾ ಈ ದೇಶದ ಜನ ಜನತೆಗಾಗಲಿ ತಿಳಿಸಿಲ್ಲ. ಆದ್ರಿಂದ ಜನತೆ ಇವರ ಸುಳ್ಳು ಪ್ರಚಾರಕ್ಕೆ ಅಥವಾ ಬೂಟಾಟಿಕೆ ಪ್ರಚಾರಕ್ಕೆ ಬೆಲೆ ಕೊಡದೆ ಚ ಜಾರ್ಖಂಡಲ್ಲಿ ಒಂದು ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಅಂತ ಏನು ಹೇಳ್ತಾರೆ, ಆ ರೀತಿ ಕಾಂಗ್ರೆಸ್ ಪಕ್ಷ ನಮ್ಮೆಲ್ಲ ಸ್ಥಾನಗಳನ್ನು ಸಹ ಉಳಿಸ್ಕೊಂಡಿದ್ದೀವಿ. ಆರ್ ಜೆ ಡಿ ಅವರ ಬಲವನ್ನು ವೃದ್ಧಿ ಮಾಡಿಕೊಂಡಿದ್ದಾರೆ. ಕಮ್ಯುನಿಸ್ಟ್ ಪಕ್ಷ ಮೊದಲನೇ ಬಾರಿಗೆ ಎರಡು ಸೀಟನ್ನು ಗೆದ್ದಿದ್ದಾರೆ. ಇವೆಲ್ಲವನ್ನು ಸಹ ನೋಡಿದಾಗ ಬಡ ಜನತೆ ಹಾಗೂ ದುರ್ಬಲ ವರ್ಗದವರು ಈ ಒಂದು ಇಂಡಿಯಾ ಅಲಯನ್ಸ್ಗೆ ಅಚಲವಾದ ನಂಬಿಕೆ ಇಟ್ಕೊಂಡಿದ್ದಾರೆ ಅನ್ನೋದನ್ನ ಬ- ಒಂದು ಬಹಳ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಹೋರಾಟ ಮುಂದೆ ನಡಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲೂ ಸಹ ಒಳ್ಳೆಯ ರೀತಿಯ ಫಲಿತಾಂಶ ಬರುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಸಹ ಒಂದು ನಂಬಿಕೆ. ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ ಉತ್ತರ ಕೊಡ್ತೀನಿ. ಇದ್ರೆ ನೋಡಿ, ಬಿಜೆಪಿಯವರು ಆ ಬಿ ಆ ಬಿಜೆಪಿಯವರು ಸರಿಯಾದ ಪೈಪೋಟಿ ನಾವು ಮಾಡಿದ್ದೇವೆ. ಹಣದಲ್ಲಿರ್ಬೋದು, ಹೆಣದಲ್ಲಿರ್ಬೋದು, ಯಾವುದೇ ಇರ್ಬೋದು, ಅವ್ರಿಗೆ ಸರಿಯಾದ ಪೈಪೋಟಿ ನಾವು ಸಹ ಮಾಡಿದ್ದೇವೆ.
ಹಾಗಾದ್ರೆ ಅದ್ರಲ್ಲೇ ಗೆದ್ದಿದ್ದಾರೆ ಅಂತ ಒಪ್ಕೊಂಡಂಗ ಆಯ್ತು.
ಏನಂದ್ರಿ?
ದುಡ್ಡಿನಲ್ಲೇ ಪೈಪೋಟಿ ಕೊಟ್ಟು ದುಡ್ಡಲ್ಲೇ ಗೆದ್ದಿದ್ದಾರೆ.
ದುಡ್ಡಿನಲ್ಲಿ ಗೆದ್ದಿಲ್ಲ, ನಾನು ಅದಕ್ಕೆ ಹೇಳಿದ್ದು. ಅವ್ರದ್ದು ದುಡ್ಡಲ್ಲಿ ನಮ್ಮನ್ನು ಸೋಲ್ಸಕ್ಕೆ ಪ್ರಯತ್ನ ಮಾಡಿದ್ರು. ನಮ್ಮ ಆಡಳಿತ ಜೊತೆಗೆ ಅವ್ರು ಹಣ ಖರ್ಚು ಮಾಡಿದ್ರೆ ನಾವೇನು ಸತ್ಯ ಹರಿಶ್ಚಂದ್ರ ಸನ್ಯಾಸಿಗಳು ಅಥವಾ ಕಾವಿ ಬಟ್ಟೆ ಹಾಕೊಂಡು ನಾವು ನಾಟಕ ಬೂಟಾಟಿಕೆ ಮಾಡೋ ಜನ ಅಲ್ಲ. ಇದ್ದಿದ್ದು ಇದ್ದಾಗ ಹೇಳ್ತೀವಿ. ಅವರ ಸರಿಯಾದ ರೀತಿಯಲ್ಲಿ ಪೈಪೋಟಿ ಮಾಡಿದ್ದೀವಿ, ಸರಿಯಾದ ರೀತಿಯಲ್ಲಿ ಉತ್ತರನೂ ಸಹ ಕೊಟ್ಟಿದ್ದೀವಿ. ಸರ್ಕಾರದ ಕಾರ್ಯಕ್ರಮಗಳನ್ನೇನು ಅನುಷ್ಠಾನಕ್ಕೆ ತಂದಿದ್ದೀವಲ್ಲ, ಅದಕ್ಕೆ ಹೆಚ್ಚಿನ ಹೆಚ್ಚಿನದಾಗಿ ಶಾಂತಿಯ ತೋಟ ಅಂತ ಹೇಳಿದೆ ನಿಮಗೆ. ಅಲ್ಪಸಂಖ್ಯಾತರಿರ್ತಕ್ಕಂಥ ಚನ್ನಪಟ್ಟಣ, ಅಲ್ಪಸಂಖ್ಯಾತರಿರ್ತಕ್ಕಂಥ ಶಿಗ್ಗಾಂವ್ ಮತ್ತು ಆ, ಆದಿವಾಸಿಗಳಿರ್ತಕ್ಕಂಥ ಇದರಲ್ಲಿ ಶಾಂತಿಗೆ ಹೆಚ್ಚಿನ.